ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದಲ್ಲಿ ಕಾನೂನು ಇದೆಯೋ ಇಲ್ಲೋ ಗೊತ್ತಿಲ್ಲ. ಕಾರಣ ಹತ್ಯೆಗಳು ಸಾಲು ಸಾಲು ಆಗ್ತಾ ಇದೆ. ಒಂದು ತಿಂಗಳಲ್ಲಿ ಮೂರು ಯುವತಿಯರ ಹತ್ಯೆ ಆಗಿದೆ. ಕಾರಣ ಮದುವೆ ಬೇಡ ಅಂದಿದ್ದಕ್ಕೆ, ಮದುವೆ ನಿರಾಕರಣೆ ಮಾಡಿದ್ದಕ್ಕೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನಿಮಗೆ ಹೇಳ್ತೀನಿ, ಏಪ್ರಿಲ್ 18, 2024 ನೇಹಾ ಹಿರೇಮಠನ ಹತ್ಯೆ ಆಯಿತು ಕಾಲೇಜ್ ಆವರಣದಲ್ಲಿ ಹಾಡು ಹಗಲೆ. ಇದರ ಆದಮೇಲೆ ಮೇ 10 UN ಮೀನಾ ಅವಳ ಹತ್ಯೆ ಆಯಿತು. ಅವಳಿಗೆ ವಯಸ್ಸು 16. ನೋಡಿ, SSLC result ಬಂದಿದೆ, ಇಡೀ ಶಾಲೆಗೆ ಫಸ್ಟ್ ಬಂದಿದ್ದಾಳೆ, 100% ರಿಸಲ್ಟ್ ಆಗಿದೆ. ಅವಳನ್ನು ಪ್ರಕಾಶ್ ಅನ್ನವ ಮರ್ಡರ್ ಮಾಡಿದ ಹಾಡು ಹಗಲೆ. ಇನ್ನು ಮೇ 15 ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗರ್ ಅವಳ ಹತ್ಯೆ ಆಯಿತು. ಗಿರೀಶ್ ಅಲಿಯಾಸ್ ವಿಶ್ವ ಮರ್ಡರ್ ಮಾಡಿದ. ನೋಡ್ರಿ, ನೇಹಾ ಹಿರೇಮಠಗೆ 23 ವರ್ಷ, ಮೀನಾಗ 16 ವರ್ಷ, ಅಂಜಲಿ ಅಂಬೇಕರ್ 20 ವರ್ಷ. ಅಂಜಲಿ ಅಂಬೇಕರ್ ಹುಬ್ಬಳ್ಳಿ, ನೇಹಾ ಹುಬ್ಬಳ್ಳಿ, ಇವಳು ಕೊಡಗು ಮೀನಾ. ಈ ಮೂರು ಹೆಣ್ಮಕ್ಳು ಪಾಪ ಯುವತಿಯರು, ವಿದ್ಯಾರ್ಥಿನಿಯರು. ಇವರು ಮೂರು ಮಂದಿಗೂ ಏನು ಹತ್ಯೆ ಕಾರಣ ಏನು ಅಂತ ಕೇಳಿದ್ರೆ, ಪ್ರೀತಿ ಮಾಡು, ಮದುವೆ ಆಗು, ಒತ್ತಡ, ಅದನ್ನು ನಿರಾಕರಣೆ ಮಾಡಿದ್ದಕ್ಕೆ ಮರ್ಡರ್ ಮಾಡಿದ್ದಾರೆ ಅಂತ. ಇದು ವ್ಯವಸ್ಥೆ ಒಂದು ತಿಂಗಳಲ್ಲಿ ಮೂರು ಮರ್ಡರ್ ಆಗಿದೆ. ಮತ್ತು ಹುಬ್ಬಳ್ಳಿಯಲ್ಲಿ ಒಂದೇ ತಿಂಗಳ ಎರಡು ಮರ್ಡರ್, ಅದು ನೇಹಂದು ಮತ್ತು ಅಂಜಲಿದು. ಈ ಸಣ್ಣ ಮಕ್ಕಳು ಪಾಪ ಯುವತಿಯರು, ವಿದ್ಯಾರ್ಥಿನಿಯರು ಇವರು. ಇಲ್ಲಿ ಕಾನೂನು ವ್ಯವಸ್ಥೆ ಸರಿಯಾಗಿದ್ದರೆ ಹಿಂಗೆ ಆಗ್ತಿತ್ತ? ಅಥವಾ ಹತ್ಯೆ ಆದಾಗ ಯಾವುದೋ ಒಂದು ಆರೋಪ ಮಾಡಿದಾಗ ಆರೋಪಿಗೆ ತಕ್ಕ ಶಿಕ್ಷೆಯನ್ನು ಕೂಡಲೇ ಕೊಟ್ಟಿದ್ರೆ ಮುಂದೆ ಈ ರೀತಿಯಾದಂಥ ಘಟನೆಗಳು ನಡೀತಿತ್ತ? ಇದು ಚರ್ಚೆ. ಈಗ ನೋಡ್ರಿ, ಫಯಾಜ್ ಅನ್ನವ ನೇಹಾ ಹಿರೇಮಠಕ್ಕೆ ಮರ್ಡರ್ ಮಾಡಿದ ಮದುವೆ ಆಗಲಿಕ್ಕೆ ಆಗದೇ ಇದ್ದ, ಅದನ್ನು ನಿರಾಕರಣೆ ಮಾಡಿದ್ದಕ್ಕೆ ಮರ್ಡರ್ ಮಾಡಿದ್ದು. ಇದು ಹಾಡೆ ಹಗಲೇ ಕಾಲೇಜ್ಗೆ ಹೋಗಿ ಮರ್ಡರ್ ಮಾಡಿದ್ದು. ಇನ್ನು ಪ್ರಕಾಶ್ ಅನ್ನವ ಮೀನಾ ಅನ್ನೋ ಹುಡುಗಿಗೆ ಎಂಗೇಜ್ಮೆಂಟ್ ಆಗಿತ್ತು, ಅದನ್ನು ಕ್ಯಾನ್ಸಲ್ ಮಾಡಿದ್ದಕ್ಕೆ. ಆ ಹುಡುಗಿ 16 ವರ್ಷ. ಸಮಾಜ ಕಲ್ಯಾಣ ಇಲಾಖೆಯವರು ಅದಕ್ಕೆ ವಿರೋಧ ಮಾಡಿದರು. ಸೊ ಆವಾಗ ಅದು ಎಂಗೇಜ್ಮೆಂಟು ಮುರಿದು ಬಿತ್ತು. ಅವನಿಗೆ ಸಿಟ್ಟು ಬಂತು, ಅವನು ಕೂಡ ಹಾಡೆ ಹಗಲಿ ಮರ್ಡರ್ ಮಾಡಿದ. ಮರ್ಡರ್ ಮಾಡಿ ಹೆಂಗೆ ಗೊತ್ತಾ, ರೋಂಡಾ ತಗೊಂಡು ಹಿಡ್ಕೊಂಡು ಹೋದ, ಯಾವುದೋ ಒಂದು ಅರಣ್ಯ ಪೊದೆಯಲ್ಲಿ ಇಟ್ಕೊಂಡು ಕೂತ್ಕೊಂಡ. ಇನ್ನು ಗಿರೀಶ್ ವಿಶ್ವ ಈ ಅಂಜಲಿ ಅಂಬೇಕರ್ ಮನೆಗೆ ಹೊಕ್ಕು ಮರ್ಡರ್ ಮಾಡಿದ.
ಇದು ಏನರ್ಥ? ಹಂಗಾರೆ ಗೃಹ ಇಲಾಖೆ ನಮ್ಮಲ್ಲಿ ಐತೋ ಇಲ್ಲೋ, ಪೊಲೀಸ್ ಇಲಾಖೆ ಅದನೋ ಇಲ್ಲೋ, ಕಾನೂನು ವ್ಯವಸ್ಥೆ ಸರಿ ಐತೆನೋ ಇಲ್ಲೋ, ಸರ್ಕಾರ ಜೀವಂತ ಅದನೋ ಏನೋ? ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾಕಿಷ್ಟು ಮರ್ಡರ್ ಆಗ್ತಾವು? ಈ ನೇಹಾ ಹಿರೇಮಠನ ಮರ್ಡರ್ ಆದಾಗ ಏನು ಥರ ಏನದು? ಇದುವರೆಗೆ ಒಂದು ತಿಂಗಳಾಯ್ತು ನೋಡ್ರಿ, ಏಪ್ರಿಲ್ 18, ಈಗ ಮೇ ಇದು 17, ಒಂದು ತಿಂಗಳದೊಳಗೆ 3 ಮರ್ಡ್ರು. ನೇಹಾ ಹಿರೇಮಠನ ಮರ್ಡರ್ ಆಗಿದ ವ್ಯಕ್ತಿಗೆ ಏನು ಇನ್ನೂ ಶಿಕ್ಷೆ ಆಗಿಲ್ಲ, ಬರೀ ತನಿಖೆ ನಡೆದಿದೆ. ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಉಗ್ರ ಶಿಕ್ಷೆ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ. ಏನು ಕೊಟ್ಟಿರಿ? ಮತ್ತು ಇಷ್ಟು ನಿಮ್ಮಲ್ಲಿ ವ್ಯವಸ್ಥೆ ಹಿಂಗೆ, ಇನ್ನು ಮುಂದೆ ಮಕ್ಕಳನ್ನ, ವಿದ್ಯಾರ್ಥಿಗಳನ್ನ, ವಿದ್ಯಾರ್ಥಿನಿಯರನ್ನ ಕಳಿಸೋದು ಹೆಂಗೆ ಕಾಲೇಜ್ಗೆ ಕಲೀಲಿಕ್ಕೆ? ಇಷ್ಟು ಭಯ ವಾತಾವರಣ ರಾಜ್ಯದಲ್ಲಿ ಸೃಷ್ಟಿಯಾಗಿದೆ. ಸರ್ಕಾರ ಏನು ಮಾಡ್ತಾ ಇದೆ? ಇವು ಪ್ರತಿಪಕ್ಷಗಳು ಕೇಳ್ತಾ ಇದ್ದಾರೆ, ಸಾರ್ವಜನಿಕ ಚರ್ಚೆ ನಡೀತಾ ಇದೆ, ಬುದ್ಧಿಜೀವಿಗಳು ಸರ್ಕಾರಕ್ಕೆ ಚೀಮಾರಿ ಹಾಕ್ತಾ ಇದ್ದಾರೆ, ಹೋಮ್ ಮಿನಿಸ್ಟರ್ ಏನು ಮಾಡ್ತಾ ಇದ್ದಾರೆ, ಸಿಎಂ ಏನು ಮಾಡ್ತಾ ಇದ್ದಾರೆ, ಪೊಲೀಸ್ ಇಷ್ಟು ವ್ಯವಸ್ಥೆ ಇತ್ತಲ್ಲ ಪೊಲೀಸ್ ಇಲಾಖೆ, ಎಷ್ಟು ಖರ್ಚು ಮಾಡ್ತೀರಾ ಆ ಇಲಾಖೆಗೆ ನೀವು, ಅವ್ರು ಏನು ಮಾಡ್ತಾ ಇದ್ದಾರೆ? PC ಇಂದ ಹಿಡಿದು SP, DIG, IG, ಅದು ಇದು, ಆ ದಳ ಈ ದಳ, ತನಿಖಾ ದಳ, SIT, ಇವು ಏನೆಲ್ಲ ಮಾಡಿದ್ರು ಹಿಂಗೆ ಯಾಕೆ ಆಗ್ತಾ ಇದೆ? ಇದಕ್ಕೆ ಕಾರಣ ಏನು? ಯಾರ ಜವಾಬ್ದಾರಿ? ಇವತ್ತು ಗದಗದಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಮಾತಾಡಿದ್ದಾರೆ ಸರ್ಕಾರದ ಬಗ್ಗೆ, ಪೊಲೀಸ್ ವ್ಯವಸ್ಥೆ ಬಗ್ಗೆ. ಇಷ್ಟು ಇಷ್ಟು ಅವರು ಚೀತು ಅಂದಿದ್ದಾರೆ ಪರೋಕ್ಷವಾಗಿ. ಅವ್ರ ಮಾತುಗಳನ್ನು ಕೇಳಿ ಅದ್ರ ಗೊತ್ತಾಗುತ್ತೆ ಸರ್ಕಾರ ಹೆಂಗಿದೆ, ಪೊಲೀಸ್ ಇಲಾಖೆ ಹೆಂಗಿದೆ ಅನ್ನೋದನ್ನ. ಅವರೇ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಗೃಹ ಸಚಿವರವರು, ಗೃಹ ಸಚಿವರಿದ್ದರು, ಪೊಲೀಸ್ ಗೃಹ ಸಚಿವರಿದ್ರವರು, ಅವರೇ ಹೇಳ್ತಾ ಇದ್ದಾರೆ ಪೊಲೀಸ್ ಬಗ್ಗೆ. ಈ ಅಂಜಲಿ ಅಂಬೇಕರ್ ಅನ್ನೋರಿಗೆ ಮದುವೆ ಆಗದೆ ಇದ್ರೆ ನಿನಗೆ ನೇಹಾನಿಗೆ ಹೇಗೆ ಮರ್ಡರ್ ಆಯ್ತು ಹಾಗೆ ಮಾಡ್ತೀನಿ ಅಂತ ಅವ ಗದರಿಸಿದ್ದಾನೆ, ಆ ಬೆದರಿಕೆ ಕೊಟ್ಟಿದ್ದಾನೆ, ಅದನ್ನು ಪೊಲೀಸ್ ಸ್ಟೇಷನ್ಗೆ ಹೇಳಿದ್ದಾರೆ. ಆದರೂ ನಿಷ್ಕಾಳಜಿ ವಹಿಸಿದ್ದಾರೆ ಅಂದ್ರೆ ಇವ್ರಿಗೆ ಏನು ಅನ್ಬೇಕು, ಎಷ್ಟು ಜವಾಬ್ದಾರಿ ಅನ್ಬೇಕು? ಪಗಾರ ಬರುತ್ತಲ್ಲ ಅದಕ್ಕೆ ನೀವು ಬೇಡಿಕೆ ಐತಿ, ಸರ್ಕಾರದ ಮುಂದೆ ಬೇಡಿಕೆ ಇಡ್ತೀರಿ ನೀವು ಸಿಕ್ಕಾಪಟ್ಟೆ. ಏನು ಮಾಡ್ತಾ ಇದೆ ಪೊಲೀಸ್ ಇಲಾಖೆ? ಅದನ್ನು ಇವತ್ತು ಪ್ರಶ್ನೆ ಮಾಡಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರು ಗದಗದಲ್ಲಿ ಮಾಧ್ಯಮ ಗೋಷ್ಠಿಯಲ್ಲಿ. ಅವ್ರೇನು ಹೇಳಿದ್ರು ಕೇಳಿ ತೋರಿಸ್ತಾರೆ.
ಏನು ಕೊಲೆ ಮಾಡಿದ್ದಾನೆ ಅವನು, ನೇಹಾ ಥರ ನೀನು ಕೊಲೆ ಮಾಡ್ತೀನಿ ಅಂತ ಹೇಳಿ ಆ ಹೆಣ್ಮಗುಗೆ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಂಥ ಸಂದರ್ಭದಲ್ಲಿ ಅದು ಹೆಂಗಿಲ್ಲ, ಅದೆಲ್ಲ ಸಾಧ್ಯ ಇಲ್ಲ ಅಂತ ಉದಾಸೀನ ಮಾಡಿದ್ದಾರೆ. ಅದೇ ಊರಲ್ಲಿ ಇಷ್ಟು ದೊಡ್ಡ ಪ್ರಕರಣ ನಡೆದು ಪೊಲೀಸರು ಅವನ್ನ ಕರ್ಕೊಂಡು ಬಂದು ಅರೆಸ್ಟ್ ಮಾಡಿಬಿಟ್ಟಿದ್ರೆ ಈ ಕೊಲೆಯನ್ನು ತಪ್ಪಿಸ್ಬೋದಾಗಿತ್ತು.
ಹೀಗಾಗಿ ಇವತ್ತು ಆ ಕೊಲೆ ನಡೆದಿರುವ ಪ್ರಮುಖ ಕಾರಣಗಳಲ್ಲಿ ಪೊಲೀಸರ ಪಾತ್ರ ಕೂಡ ದೊಡ್ಡದಿದೆ. ಕೊಲೆಯಲ್ಲಿ ಪೊಲೀಸರು ಪರೋಕ್ಷವಾಗಿ ಕೊಲೆಯನ್ನು ತಡೆಯದೆ ಇವತ್ತು ಕೊಲೆಗೆ ಕಾರಣ ಆಗಿದ್ದಾರೆ ಅನ್ನೋಂಥ ಮಾತನ್ನು ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ, ಇಡೀ ರಾಜ್ಯದಲ್ಲಿ ಹದಗೆಟ್ಟಿದೆ, ಇಡೀ ರಾಜ್ಯದಲ್ಲಿ ಹದಗೆಟ್ಟಿದೆ. ಪೊಲೀಸರನ್ನು ರಾಜಕೀಯ ವಿರೋಧಿಗಳ ದಮನಕ್ಕಾಗಿ ಬಳಕೆ ಮಾಡ್ತಾ ಇದ್ದಾರೆ ಬಿಟ್ಟರೆ, ಇವತ್ತು ನೀವು ನೋಡಿ ಎಲ್ಲ ಕ್ಷೇತ್ರಗಳಲ್ಲಿ ಚುನಾವಣೆ ಆದಮೇಲೆ ವಿರೋಧ ಪಕ್ಷದ ಕಾರ್ಯಕರ್ತರ ಮೇಲೆ ಕೇಸ್ ಹಾಕೋದ್ರಲ್ಲಿ ಪೊಲೀಸರು ನಿರತರಾಗಿದ್ದಾರೆ. ಅಟ್ರಾಸಿಟಿ ಕೇಸ್ ಹಾಕೋದು, ಇನ್ನೊಂದು ಕೇಸ್ ಹಾಕೋದು, ಇದರಲ್ಲೇ ನಿರತರಾಗಿದ್ದಾರೆ ಅವರು. ಮತ್ತು ಇಸ್ಪೇಟ್, ಮಟ್ಕಾ, ಎಲ್ಲ ಅವ್ಯವಹಾರಗಳ ಕ್ಲಬ್ಗಳ ದಂಧೆ, ಹೊರಗಡೆ ಉಸ್ಕಿನ ದಂಧೆ, ಇದರಲ್ಲಿ ಸಂಪೂರ್ಣವಾಗಿ ಶಾಮೀಲಾಗಿದ್ದಾರೆ. ಯಾಕಂದರೆ ಭಾಳ ದೊಡ್ಡ ಲಂಚ ಕೊಟ್ಟು ಇವತ್ತು ಅವರು ಪೋಸ್ಟಿಂಗ್ ಹಾಕ್ಕೊಂಡು ಬಂದಿದ್ದಾರೆ. ಹೀಗಾಗಿ ಇಡೀ ಸರ್ಕಾರವೇ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗೋದು ಅಷ್ಟೇ ಅಲ್ಲ, ಇಡೀ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಇವತ್ತು ಹದಗೆಡಿಸಿದೆ. ಕಾನೂನು ಸುವ್ಯವಸ್ಥೆ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷದ ಸರ್ಕಾರವೇ ಕಾರಣ. ಎಲ್ಲ ಕಡೆ ನಿರ್ಭೀತಿಯಿಂದ, ನಿರ್ಭಯದಿಂದ ಗುಂಡಗಳು ಓಡಾಡ್ತಾ ಇದ್ದಾರೆ. ಗದಗಿನ ಪ್ರಕರಣವನ್ನು ನೋಡಿ, ಅದು ವಿಚಾರ ಏನಾರು ಇರಲಿ, ಆದರೆ 4 ಜನರನ್ನ ಒಂದು ತಾಸಲ್ಲಿ ಕೊಲೆ ಮಾಡಿ ಹೋಗ್ತಾರೆ ಅಂತಂದರೆ ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು. ಯಾರ್ದು ಭಯ ಇಲ್ಲ. ಅಂದರೆ ಯಾರ ಪ್ರಾಣವೂ ಕೂಡ ಈ ಸಾಮಾನ್ಯ ಜನರ, ಹೆಣ್ಣು ಮಕ್ಕಳ ಯಾರದೇ ಪ್ರಾಣವೂ ಕೂಡ ಸುರಕ್ಷತೆ ಈ ರಾಜ್ಯದಲ್ಲಿ ಇಲ್ಲ. ಯಾವ ಸಂದರ್ಭದಲ್ಲಿ ಎಲ್ಲಿ ಏನು ಬೇಕಾದ್ರೂ ಗಲಾಟೆ ಆಗುತ್ತೆ, ದಾಂಧಲೆ ಆಗುತ್ತೆ, ಕೊಲೆಗಳಿಗೆ ಮಾರ್ಪಡ್ತಾ ಇದ್ದಾವೆ. ಇವತ್ತು ಸಂಪೂರ್ಣವಾಗಿ ಭಯದ ವಾತಾವರಣ, ಗುಂಡಾ ರಾಜ್ಯ ಈ ರಾಜ್ಯದಲ್ಲಿದೆ. ಇದನ್ನು ನಾವು ಈಗಾಗಲೇ ಚುನಾವಣೆ ಪೂರ್ವದಲ್ಲಿ ಹೇಳಿದ್ವಿ, ನೇಹಾ ಹಿರೇಮಠ ಕೇಸ್ನಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ. ಹಾಡೇ ಹಗಲು ಕಾಲೇಜ್ ಕ್ಯಾಂಪಸ್ಸಲ್ಲಿ ಕೊಲೆ ಆದರೆ ಸಾರ್ವಜನಿಕರು, ನಾವು ಅಷ್ಟೇ ಪ್ರತಿಭಟನೆ ಮಾಡಿಲ್ಲ, ಸಾರ್ವಜನಿಕರು ಪ್ರತಿಭಟನೆ ಮಾಡಿದ್ದಾರೆ. ಅವ್ರು ರಾಜಕೀಯ ಮಾಡ್ತಾರಾ? ನಾವ್ಯಾಕೆ ರಾಜಕೀಯ ಮಾಡೋಕ್ಕೆ ಹೋಗೋಣ? ಹಾಡೇ ಹಗಲು ಕ್ಯಾಂಪಸ್ಸಲ್ಲಿ ಕೊಲೆ ಆದರೆ ಸುಮ್ಮನೆ ಕೂತ್ಕೋಬೇಕಾ ವಿರೋಧ ಪಕ್ಷವಾಗಿ? ಅವ್ರು ವಿರೋಧ ಪಕ್ಷದಲ್ಲಿದ್ದರೆ ಸುಮ್ಮನೆ ಕೂತ್ಕೊಳ್ತಿದ್ರ? ಇವತ್ತು ನಿನ್ನೆ ಮನೆಗೆ ಹೊಕ್ಕು ಎಲ್ಲಾದರೂ ಕೇಳಿದ್ರ? ಒಂದು ಹುಡುಗಿ ಲವ್ ಮಾಡಿ ಅವಳು ಒಲ್ಲಂದಾಗ ಮನೆ ಹೊಕ್ಕು ಕೊಲೆ ಮಾಡಿದರೆ ಎಲ್ಲಿಗೆ ಬಂತಿನ್ನ? ಎಲ್ಲಿದೆ ಕಾನೂನು? ಎಲ್ಲಿದೆ ಭಯ, ಪೊಲೀಸರ ಭಯ? ಅವಳು ಕಾಲೇಜಿನಲ್ಲಿ ಕೊಲೆ ಆಗ್ತಾಳೆ ಸಾವಿರಾರು ವಿದ್ಯಾರ್ಥಿಗಳಿದ್ದಲ್ಲಿ. ಇಲ್ಲಿ ಮನೆಗೆ ಹೊಕ್ಕು ಕೊಲೆ ಮಾಡ್ತಾರೆ ಅಂತಂದರೆ ಇದು ಗುಂಡಾ ರಾಜ್ಯ ಅಂದ ಮತ್ತು ನೇರ ಯಾರ ರಾಜ್ಯ ಅಂತ ಕರಿಬೇಕು? ಇಷ್ಟೆಲ್ಲ ಆದರೂ ಕೂಡ ಗೃಹ ಸಚಿವರು, ಮುಖ್ಯಮಂತ್ರಿಗಳು ಏನಾಗಲಿಲ್ಲದ ರೀತಿಯಲ್ಲಿದ್ದಾರೆ. ಏನೂ ಆಗಿಲ್ಲ, ಏನೇನೂ ಆಗಿಲ್ಲ. ಅದ್ರ ಬಗ್ಗೆ ಒಂದು ಸಣ್ಣ ಒಂದು ಪರಿಶೀಲನೆ ಸುದ್ದ ಮಾಡ್ತಾಯಿಲ್ಲ.
ಆಡಳಿತ ಹಿಡಿತು ಸಂಪೂರ್ಣ ಕಳ್ಕೊಂಡು ಬಿಟ್ಟಿದೆ ಅಂತ ಸರ್ ಸರ್ಕಾರ.
ನಾನು ಪರಮೇಶ್ವರ್ಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ, ನೇಹಾ ಹಿರೇಮಠ ಕೊಲೆ ಆದರೆ ಬರಲಿಲ್ಲ, ಇಲ್ಲಿ ಬಂದು ಸ್ವಂತನ ಹೇಳೋದು ಬಿಡಿ, ನಿಮ್ಮ ತನಿಖೆನ ಚುರುಕುಗೊಳಿಸಲಿಲ್ಲ, ಪೊಲೀಸ್ ಅಧಿಕಾರಿಗಳಿಗೆ ತರಡೆ ತಗೊಳ್ಳಿಲ್ಲ. ಈಗ ಇನ್ನೊಂದು ಹುಡುಗಿ ಅಂಜಲಿ, ಅವಳು ಕೊಲೆ ಆಗಿದೆ, ಈಗಲೂ ಉದಾಸೀನ ಮಾಡ್ತಾಯಿದ್ದೀರಿ.
ಅಂಜಲಿ.
ಇದರ ಅರ್ಥ ಏನು? ಹಾವೇರಿ ಪ್ರಕರಣದಲ್ಲಿ ಒಬ್ಬ ಅಲ್ಪಸಂಖ್ಯಾತ ಹೆಣ್ಮಗಳಿಗೆ 6 ಜನ ರೇಪ್ ಮಾಡಿದರೆ ನೀವು ತಿರುಗಿ ನೋಡಲಿಲ್ಲ. ಬೆಳಗಾಂನಲ್ಲಿ ದಲಿತ ಹೆಣ್ಮಗಳನ್ನ ನೇಕಡ್ ಮಾಡಿ ಥಳಿಸಿದ್ರು ನೀವು ನೋಡ್ತಾ ಇಲ್ಲ. ಇದು ಯಾರು ಪರವಾಗಿದ್ದೀರಿ ನೀವು? ಏನು ನಡೀತಾ ಇದೆ ಈ ರಾಜ್ಯದಲ್ಲಿ?
ವೀಕ್ಷಕರೇ, ಕೇಳಿದ್ರಲ್ಲ, ಎಲ್ಲ ದಂಧೆಗಳು ನಡೆದಾವು ಈ ಸರ್ಕಾರ ಬಂದ ಮೇಲೆ. ಈ ಸರ್ಕಾರ ಜೀವಂತ ಇಲ್ಲ, ಕಾನೂನು ವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಪೊಲೀಸರು ಯಾರು ಕೂಡ ಕೈ ಜೋಡಿಸ್ಬೇಕು, ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಕಳ್ಳತನ, ಏನು ಹತ್ಯೆಗಳು, ಕೊಲೆಗಳು, ಬೆದರಿಕೆ, ಮತ್ತು ಆ ರೌಡಿಸಮ್ಮು ಎಲ್ಲ ನಡೆದಿದೆ. ಎಲ್ಲ ಭಯಂಕರ. ಈ ರೌಡಿಗಳಿಗೆ ಅವ್ರಿಗೆ ರಾಜಾರೋಷವಾಗಿ ರಾಜಮರ್ಯಾದೆ ಸಿಗ್ತಾ ಇದೆ ಪೊಲೀಸ್ ಸ್ಟೇಷನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಗೃಹ ಇಲಾಖೆ ಅಂತೂ ಏನಿಲ್ಲ, ಗೃಹ ಮಂತ್ರಿಗಳು ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ, CM ಏನೂ ಆಗಿಲ್ಲ ಅನ್ನೋಂಗಿದ್ದಾರೆ, ಅವರು ರಾಜಕಾರಣ ಮಾಡ್ತಾ ಇದ್ದಾರೆ. ಈ ಹತ್ಯೆಗಳಲ್ಲಿ ರಾಜಕಾರಣ ಮಾಡೋದ, ಇದರಲ್ಲಿ ಮತಬೇಟೆ ಅನ್ನೋದು ನೇಹ ಪ್ರಕರಣಕ್ಕೆ BJP ಅವರು ಹೋರಾಟ ಮಾಡಿದ ಕೂಡ ಇವತ್ತು ಬಹಿರಂಗವಾಗಿ ಸಾರ್ವಜನಿಕರು ಹೋರಾಟ ಮಾಡ್ತಾ ಇದ್ದಾರೆ ಮೀನಾ, ಅಂಜಲಿ ಇವರ ಹತ್ಯೆಗಾಗಿ. ಈ ರಾಷ್ಟ್ರೀಯ ಮಂಡಳಿಗಳು, ಇವು ಮಹಿಳಾ ಘಟಕಗಳು ಏನದಾವು, ಎಲ್ಲದ ಇವು? ಆ ಮಹಿಳಾ ಆಯೋಗಗಳು ಏನು ಮಾಡ್ತಾ ಇದಾವೆ? ಸುಳ್ಳ ನೀವು ಸರ್ಕಾರಿ ಖಜಾನೆಗೆ ನಿಮ್ಮದು ವೇಸ್ಟ್ ಬಾಡಿಗಳಾಗ್ಯವು. ಏನು ಮಾಡ್ತಾ ಇದ್ದಾವೆ ಮಹಿಳಾ ಆಯೋಗಗಳು? ಮಹಿಳಾ ಸಂಘಟನೆಗಳು ಏನು ಮಾಡ್ತಾವೆ? ಮಹಿಳಾ ಪರ ಧ್ವನಿ ಹಂಗೆ ಹಿಂಗೆ ನಮ್ಮದು ಅದು ಎಲ್ಲಿ ಇದ್ದಿದ್ದು? ಏನು ಮಾಡ್ತಿ? ಎಲ್ಲಿ ನೈತಿಕತೆ ಉಳೀತು? ಈಗ ಈ ಮಾನಸಿಕ ಸ್ಥಿತಿಗೆ ಏನು ಹೇಳ್ತೀರಿ? ವಯಸ್ಸೇನು ಇವ್ರದ್ದು? 23, 16, 20. ಈ ಮರ್ಡರ್ ಮಾಡಿದವ್ರ ವಯಸ್ಸು ನೋಡ್ರಿ, ಅವ್ರ ವಯಸ್ಸು ನೋಡ್ರಿ. ಆ ಫಯಾಜಿಂದಾಗಲಿ, ಪ್ರಕಾಶಿಂದಾಗಲಿ, ಗಿರೀಶ್ ವಿಶ್ವಂದಾಗಲಿ, ಅವ್ರ ಏಜ್ ನೋಡ್ರಿ. ಇವ್ರಿಗೆ ಯಾಕೆ ನೀವು ಮಾನಸಿಕ ಸ್ಥಿತಿ ಹದಗೆಡ್ತಾ ಇದೆ? ಎಲ್ಲಿ ಎಲ್ಲೋ ದಾರಿ ತಪ್ತಾ ಇದೆ. ಪೇರೆಂಟ್ಸು ನೋಡಿ, ಇಲ್ಲಿ ಸಂಸಾರ, ಸರ್ಕಾರ, ಸಮಾಜ, ಸಾರ್ವತ್ರಿಕ ಬದುಕು ಎಲ್ಲರೂ ಎಚ್ಚರ್ಕೊಳ್ಬೇಕೀಗ. ನಮ್ಗೆ ಯಾಕೆ ಬೇಕು, ನಮ್ಗೆ ಯಾಕೆ ಬೇಕು, ನಮ್ಗೆ ಯಾಕೆ ಬೇಕಂತ ನೀವು ಸುಮ್ಮನೆ ಇದಿರಲ್ಲ. ಸಾರ್ವಜನಿಕ ವ್ಯವಸ್ಥೆ ಅಡಿಯಲ್ಲಿ ಸಾಮಾಜಿಕ ಹೊಣೆಗಾರಿಕೆ ಇಲ್ಲದೆ ಹಿಂಗಾಗ್ತಾವೆ. ಎಲ್ಲಿ ರೌಡಿ ಮತ್ತು ಶಾಲೆ ಕಾಲೇಜುಗಳ ಮುಂದೆ ರೌಡಿಗಳು ಬಿಂದಾಸಾಗಿ ಅಡ್ಡಾಡ್ತಿದಾವೆ. ಹೆಂಗೆ ಗಾಡಿ ತೊಗೊಂಡು ಅಡ್ಡಾಡ್ತಾವೆ, ಏನೆಲ್ಲ ಮಾಡ್ತಾವೆ. ಪೊಲೀಸ್ ಇಲಾಖೆ ಏನು ಮಾಡ್ತಿದೆ? ಒಂದು ಸರಿಯಾಗಿ ಗಸ್ತಿ ಇಲ್ಲ, ಒಂದು ಕಡೆ ಕಾಲೇಜ್ ಕಡೆ ಅಲ್ಲಿ ಸಾಯಂಕಾಲ ತಿರುಗಾಡೋದು, ಬೆಳಗ್ಗೆ ತಿರುಗಾಡೋದು, ನೋಡೋದು ಏನಿಲ್ಲೇ ಇಲ್ಲ. ಬರೀ ಹೆಲ್ಮೆಟ್ ಹಿಡಿಯಕ್ಕೆ ನಿಂತಿರಿ ನೀವು ಬಿಟ್ಟರೆ ಈ ತೆಲಿನ ರೈತ ಇಲ್ಲ ಅಂತ ಕೇಳಿದರೆ ಇವತ್ತು ಬಸವರಾಜ್ ಬೊಮ್ಮಾಯಿ ಅವ್ರು ಹೇಳಿದ್ರಲ್ಲ, ಕಳ್ಳತನಕ್ಕೆ ಎಲ್ಲ ಇದೆ, ಪೊಲೀಸ್ ಇಲಾಖೆ ಸಪೋರ್ಟ್ ಇದೆ, ಸರ್ಕಾರ ಸಪೋರ್ಟ್ ಇದೆ. ಈ ರೀತಿ ಆದ್ರೆ ಏನು ಮಾಡೋದು ಇವತ್ತು? ಅದಕ್ಕೇನು ಆಗ್ಬೇಕು, ಏನಾಗ್ತಾ ಇದೆ? ಎಲ್ಲ ಕಡೆ ಹಾಡು ಏನು ಕೇಳ್ತಾ ಇದೆ ಅಂದರೆ, ಇನ್ನೆಷ್ಟು ಹತ್ಯೆ ಆಗಬೇಕು ರಾಮ, ಸಿಎಂ ಸಿದ್ದರಾಮ ಅಂತ ಇದೆ. ಗೃಹ ಮಂತ್ರಿಗಳಿಗೆ ಹೇಳ್ತಾ ಇದ್ದಾರೆ, ಈಶ್ವರ ಪರಮೇಶ್ವರ ಕಾಪಾಡು ಅಂತ. ಪೊಲೀಸ್ ಇಲಾಖೆನ ಹದಗೆಟ್ ಏನಿದು ಅಂತ ವ್ಯವಸ್ಥೆ? ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದ್ದೀರಿ ನೀವು? ಹಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು ಹ್ಯಾಂಗ ತಿರುಗ್ತೀರಿ ನೀವು? ಏನು ನಿಮ್ಮ ವ್ಯವಸ್ಥೆ ಏನು ಅಂತ ನಾನು ನೋಡ್ತಿರ್ತೀನಿ. ಇಲ್ಲಿ ಎಳ್ನೀರು ಜೀಪ್ ತರೋದು, ಎಳ್ನೀರು ಕುಡ್ಕೊಂತ ನಿಲ್ಲೋದು ನಾನು ನೋಡ್ತಾ ಇರ್ತೀನಿ. ಇಲ್ಲಿ ನಮ್ಮ ಗದಗ ನೋಡ್ತೀವಿ ನಾವು. ಅವರು ಕ್ಯಾಂಟೀನ್ಗೆ ಹೋಗೋದು, ಅಲ್ಲಿ ಹೋಗೋದು, ಜೀಪ್ಗಳ ವ್ಯವಸ್ಥೆ, ಆ ಥರದ್ದು ಅಲ್ಲಿ ನಿಲ್ಲೋದು, ಇಲ್ಲಿ ನಿಲ್ಲೋದು, ಬರೀ ಸರ್ಕಲ್ ನಿಲ್ಲೋದು, ಹೆಲ್ಮೆಟ್ ಹಿಡಿಯೋದು, ಜಬರಿಸೋದು, ಹಾಕೋದು, ದಂಡ ದಂಡ ದಂಡ. ಇವತ್ತೇನಾಗಿದೆ ಅಂದರೆ ಪೊಲೀಸ್ ಇಲಾಖೆ ದಂಡ ದಂಡಕ್ಕೆ ಅಂತ ಆಗಿದೆ. ಇದು ಆಗಬಾರ್ದು. ಹೀಗಾದ್ರೆ ಏನಾಗುತ್ತೆ ಗೊತ್ತಾ? ಕಾನೂನು ವ್ಯವಸ್ಥೆ ಈ ರೀತಿ ಹದಗೆಟ್ಟು ಹೋಗ್ಬಿಡ್ತು ಅಂದ್ರೆ ಹತ್ಯೆಗಳು ಆಗ್ತಾ ಇದ್ದಾವೆ, ಕೊಲೆಗಳು ಆಗ್ತಾ ಇದ್ದಾವೆ. ಒಂದು ತಿಂಗಳಲ್ಲಿ ಮೂರು ಮೂರು ಮರ್ಡ್ರು ವಿದ್ಯಾರ್ಥಿನಿಯರ್ದು ಆಗ್ತಾ ಇದ್ದಾವೆ ಅಂದರೆ ಏನ್ರಿ ಅರ್ಥ ಇದು? ಸರ್ಕಾರ ಏನು ಮಾಡ್ತಾ ಇದೆ ಹೇಳ್ರಿ? ಇಲ್ಲಿ ರಾಜಕೀಯ ಮಾಡೋದಲ್ಲ, ಎಲ್ಲ ಪಕ್ಷಗಳು ಒಂದಾಗ್ರಿ ನೀವು ಮೊದಲು. BJP, Congress, JDS ಇಂಥ ಹತ್ಯೆಗಳಾದಾಗ ನೀವು ನಿಮ್ಮದು ಈ ಚುನಾವಣೆ ಬಂದಾಗ ನಿಮ್ಮ ರಾಜಕೀಯ ಇದನ್ನು ತೀರಿಸ್ಕೊರಿ, ಪರ ವಿರೋಧ ಇವೆಲ್ಲ ಇರೋದೇ ಮಾಡಿ. ಬಟ್ ಇಂಥ ರಾಜ್ಯದಲ್ಲಿ ಎಲ್ಲಿ ಬೇಕು ಇದು ಹತ್ಯೆಗಳು ಪ್ರಕರಣಗಳು ಹೊರಗೆ ಬರ್ತಾವು, ಗೊತ್ತಾಗ್ತಾವು, ಹೊರಗೆ ಬರದೇ ಇದ್ದಿದ್ದು ಎಷ್ಟು ಇದಾವೆ, ಎಷ್ಟು ಆತ್ಮಹತ್ಯೆಗಳಾಗ್ತಾ ಇದಾವೆ. ಮಹಿಳೆಯರ ಮೇಲೆ ನೀವು ಉಚಿತ ಬಸ್ ಕೊಟ್ಟು ಮಹಿಳೆಯರ ಬಗ್ಗೆ ಭಯಂಕರ ಕಾಳಜಿ ತಗೊಂಡ್ರು, ಗ್ಯಾರಂಟಿ ಕೊಟ್ಟಿದ್ದು 4 ಮಹಿಳೆಯರ ಬಗ್ಗೆ ಕೊಟ್ಟಿರೋ ಗ್ಯಾರಂಟಿ. ಇಲ್ಲಿ ಮಹಿಳೆಯರದ ಹತ್ಯೆ ಆಗ್ತಾ ಇದ್ದಲ್ಲ, ಯುವತಿಯರದ ಹತ್ಯೆ ಆಗ್ತಾ ಇದ್ದಾವಲ್ಲ, ವಿದ್ಯಾರ್ಥಿನಿಯರ ಹತ್ಯೆ ಆಗ್ತಾ ಇದ್ದಾವಲ್ಲ. ಹೆಂಗೆ ಕಾಲೇಜಿಗೆ ಕಳಿದು ಮಕ್ಕಳು ಯಾವ ಯಾವ ಧೈರ್ಯದಿಂದ ಮಕ್ಕಳನ್ನ ಕಾಲೇಜಿಗೆ ಕಳಿಸ್ಬೇಕು, ಅವರು ಯಾವ ಧೈರ್ಯದಿಂದ ಹೋಗ್ಬೇಕು? ಈಗ ಇದು ಪ್ರೀತಿಸೇ ಪ್ರೀತಿಸೇ ಆತಿದು, ಪ್ರೀತಿ ಮಾಡೋದು, ಮತ್ತೆ ಅಲ್ಲಿ ಕೊಲೆ ಮಾಡೋದು, ಹತ್ಯೆ ಮಾಡೋದು, ಮದುವೆ ಆಗೋದು, ಆಗದೇ ಇದ್ರೆ ಈ ರೀತಿ ಮರ್ಡರ್ ಮಾಡೋದು, ಏನಿದು? ಸೊ ಈಗಾದರೂ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಎಲ್ಲ ಪಕ್ಷದವರು, BJP, Congress, ಇದಕ್ಕೆ ರಾಜಕೀಯ ಬಿಡ್ರಿ ನೀವು, ಮಾನವೀಯತೆ ತೋರಿ, ಹ್ಯುಮ್ಯಾನಿಟಿ ಬೇಡವಾ ನಿಮ್ಗೆ? ಇದ್ರಾಗೂ ರಾಜಕೀಯ ಮಾಡೋದ? ವಿರೋಧ ಪಕ್ಷದವ್ರು ಏನು ಮಾಡ್ತಾ ಇದ್ದಾರೆ? ವಿರೋಧ ಪಕ್ಷ ನಾಯಕ, ಆಡಳಿತ ಪಕ್ಷ ನಾಯಕ, ಇವರು CM, ನೀವೆಲ್ಲ ಒಂದು ಕಡೆ ಕೂತ್ಕೊಂಡು ಇದು ಹತ್ಯೆ ಯಾಕೆ ಆಗ್ತಾ ಇದೆ, ಎಲ್ಲಿ ವಿಫಲ ಐತೆ, ಎಲ್ಲಿ ವೈಫಲ್ಯ ಇದೆ, ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ, ಗೃಹ ಮಂತ್ರಿಗಳು ವಿಫಲ ಆದರು, ಪೊಲೀಸ್ ಇಲಾಖೆ ನಾವು ವಿಫಲ ಆಗಿದೋ, ಅಥವಾ ತನಿಖೆಗಳು ಸರಿ ಆಗ್ತಾ ಇಲ್ಲೋ, ಅಥವಾ ಈ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆ ಇದು ಹದಗೆಟ್ಟಿದೇನೋ ಏನೋ, ಶಿಸ್ತು ಇಲ್ಲನೋ ಏನೋ, ಅಥವಾ ಮಾನಸಿಕ ಸ್ಥಿತಿ ಹುಡುಗರದು ಏನೋ, ಹುಡುಗಿಯರದು ಏನೋ, ಏನಾಗ್ತಾ ಇದೆ, ಇವೆಲ್ಲ ಸ್ವಲ್ಪ ಅಧ್ಯಯನ ಮಾಡಬೇಕಾ ನೀವೆಲ್ಲ ಕೂತ್ಕೊಂಡು? ಇದಕ್ಕೊಂದು ಏನಾದರೂ ಪರಿಹಾರ ಹುಡುಕ್ಬೇಕಾ?
ಇಲ್ಲಾಂದ್ರೆ ನೀವು ಈ ರೀತಿ ಒಂದು ಸರ್ಕಾರ ಇದ್ದು ತಿಂಗಳಲ್ಲಿ ಮೂರು ಮೂರು ಹತ್ಯೆಗಳಾಗ್ತಾ ಇದ್ರು, ಬಹಿರಂಗ ಹಾಡು ಹಗಲೇ ರುಂಡ ಹಿಡ್ಕೊಂಡು ಹೋಗೋ ಯಾವನು, 14 ಬಾರಿ ಚಾಕು ಚುಚ್ಚೋ ಯಾವನು, ಇನ್ನೊಬ್ಬ ಹಾಕೋದು ಯಾವನು. ಹಿಂದಕ್ಕೊಂದು ಏನಾಗ್ತಿತ್ತು, ಈಗ ಒಂದಿಷ್ಟು ವರ್ಷದ ಹಿಂದೆ ಲವ್ ಮಾಡ್ತೀನಿ ಅಂತಿದ್ರು, ಮಾಡದೇ ಇದ್ರೆ, ಮದುವೆ ಆಗದೆ ಇದ್ರೆ, ಲವ್ ಮಾಡಲಿಲ್ಲ ಅಂದ್ರೆ ಆಸಿಡ್ ಹಾಕ್ತಿದ್ರು ಮುಖಕ್ಕೆ. ಅದೊಂದು ದೊಡ್ಡ ಟ್ರೆಂಡ್ ಇತ್ತು. ಅವಾಗ ಏನು ಮಾಡಿದ್ರು, ಕಾನೂನು ಸ್ಟ್ರಿಕ್ಟ್ ಆಗಿ ಬಂತು. ಸೊ ಈಗ ಇದು ಚಾಲುವಾಗಿದೆ. ಇದಕ್ಕೆ ಪರಿಹಾರ ಹುಡುಕಲೇಬೇಕು. ವಿರೋಧ ಪಕ್ಷ, ಆಡಳಿತ ಪಕ್ಷ, ಪ್ರತಿಪಕ್ಷಗಳು ಕೂತ್ಕೊಂಡು ಇದಕ್ಕೆ ಒಂದು ತಜ್ಞರನ್ನ ಮಾಡಿಕೊಂಡು ಮಾನಸಿಕ ಸ್ಥಿತಿ, ದೈಹಿಕ, ಸಾಮಾಜಿಕ ವ್ಯವಸ್ಥೆ, ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆಯಲ್ಲಿರೋ ವೈಫಲ್ಯ, ಇವನ್ನೆಲ್ಲ ತಿಳ್ಕೊಂಡು ಇದಕ್ಕೊಂದು ಪರಿಹಾರ ಹುಡುಕದೇ ಇದ್ದರೆ ಬಹುದೊಡ್ಡ ಪಶ್ಚಾತ್ತಾಪ ಪಡಬೇಕಾಗತ್ತೆ ಸಮಾಜ. ಪಾಲಕರು ಹೆದರ್ತಾ ಇದ್ದಾರೆ ಪಾಪ, ಏನು ಮಾಡಬೇಕು? ಕಾಯೋನೇ ಕೊಲ್ಲುವಾಗ ಕಾಯೋರು ಯಾರು? ಬೇಲಿ ಎದ್ದರೆ ಹೊಲ ಮೇಯಕ್ಕೆ ಹತ್ತಿದ್ರೆ ರಕ್ಷಣೆ ಮಾಡೋರು ಯಾರು? ರಕ್ಷಕರ ಭಕ್ಷಕರಾದ್ರೆ ಏನು ಮಾಡೋದು? ಇದಕ್ಕೆ ಸರ್ಕಾರ ಬಹಳಷ್ಟು ಚಿಂತನೆ ಮಾಡಬೇಕು. ಉಡಾಪೆ ಉತ್ತರ ಕೊಡೋದು, ಉಡಾಪೆ ಮಾತಾಡೋದು, ಒಂದು ಜವಾಬ್ದಾರಿ ಸ್ಥಾನದಾಗ ಇದ್ಕೊಂಡು, ಜವಾಬ್ದಾರಿ ಚೇರ್ನಲ್ಲಿ ಕೂತ್ಕೊಂಡು, ಇದು ಎಂತಾದ್ರಿ ಆಡಳಿತ? ಇಂಥ ಆಡಳಿತ ಬೇಕಾ ನಮ್ಗೆ? ಇಂಥ ಆಡಳಿತಕ್ಕ ನಿಮ್ಗೆ ಕಳಿಸಿದ್ದಲ್ಲಿ ಆಯ್ಕೆ ಮಾಡಿ ಏನು ಗ್ಯಾರಂಟಿ ನಿಮ್ಮದು? ಆ ಗ್ಯಾರಂಟಿ ಕೊಟ್ಟು ಈ ರೀತಿ ಜೀವ ತಿನ್ನೋದ, ಸಮಾಜದ ಶಾಂತಿ, ನೆಮ್ಮದಿ, ಕಾನೂನು ವ್ಯವಸ್ಥೆ ಹಾಳು ಮಾಡೋದ? ಏನು ಪೊಲೀಸ್ ಇಲಾಖೆ ಇದು? ಯಾಕೆ ಹಿಂಗಾಗ್ತಾ ಇದೆ? ಇದಕ್ಕೆ ಕಾರಣ ಯಾರು? ಇವತ್ತು ಪರಿಹಾರ ಇದ್ರ ಬಗ್ಗೆ ಸಮರ್ಪಕವಾಗಿ ಎಲ್ಲರೂ ಎಚ್ಚೆತ್ತುಕೊಂಡು ಒಂದು ಸರಿಯಾದ ರೀತಿಯಲ್ಲಿ ನೀವು ಇದಕ್ಕೆ ಪರಿಹಾರ ಕಂಡು ಹಿಡದೇ ಇದ್ದರೆ, ರಾಜಕೀಯ ಬಿಟ್ಟು, ನಿಮ್ಮ ಈಗೋಸಮ್ ಬಿಟ್ಟು, ಒಂದು ಕನಿಷ್ಠ ಪ್ರಜ್ಞೆಯನ್ನು ಇಟ್ಟುಕೊಂಡು, ಮಾನವೀಯ ಮೌಲ್ಯಗಳನ್ನು ಹೊತ್ಕೊಂಡು ನೀವು ಏನಾದರೂ ಇಂಥ ಹತ್ಯೆಗಳನ್ನು ತಡಿಲಿಕ್ಕೊಂದು ಕರೆಕ್ಟಾದ ರೀತಿಯಂಥ ನಿರ್ಧಾರ ಕೈಗೊಳ್ಳದೇ ಇದ್ದರೆ, ಕಾನೂನು ವ್ಯವಸ್ಥೆ ತರದೇ ಇದ್ದರೆ, ಪೊಲೀಸ್ ಇಲಾಖೆಯನ್ನು ಸರಿದಾರಿಗೆ ತರದೇ ಇದ್ದರೆ ಭಾಳಷ್ಟು ಭಾಳಷ್ಟು ಅನಾಹುತಗಳನ್ನು ಸಮಾಜ ಎದುರಿಸಬೇಕಾಗತ್ತೆ, ಪಾಲಕರು ಎದುರಿಸಬೇಕಾಗತ್ತೆ. ಸೊ ಈಗಾದರೂ ಎಲ್ಲರೂ ಎಚ್ಚೆತ್ತುಕೊಳ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.